Students who are here to be employed gainfully in the companies which are here to recruit you. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರು ಇದಕ್ಕೆ ಸಾಕ್ಷಿಯಾಗಬೇಕು. ವಿದ್ಯಾರ್ಥಿಗಳು ಕೂಡ, ಬಂದಿರತಕ್ಕಂಥ ಉಪನ್ಯಾಸಕರು, the invitees, all of you. ನಾಲ್ಕನೇ ಆವೃತ್ತಿಯ ಜಾಬ್ ಮೇಳ ಕಾರ್ಯಕ್ರಮ. ಶ್ರೀಯುತ ಮಟ್ಟ ರತ್ನಾಕರ್ ಹೆಗಡೆಯವರು, ಹರಿಪ್ರಸಾದ್ ರೈ ಅವರು, ಜಾಬ್ ಫೇರ್ನ ರಿಕ್ರೂಟ್ಮೆಂಟ್ ಡ್ರೈವ್ ಡಾಕ್ಟರ್ ದಿವ್ಯಾರಾಣಿ ಮೇಡಮ್ ಅವರು, ಶ್ರೀಯುತ ವಾಸುದೇವ್ ಶೆಟ್ಟಿ ಅವರು, ಎಲ್ಲರೂ ಕೂಡ, ರಂಜನಿ ಮೇಡಮ್, ಹಾಗೆಯೇ ವೈಸ್ ಪ್ರಿನ್ಸಿಪಲ್.
ಒಂದು ಜಾತ್ರೆ ಅಲ್ಲ, ಸಂಕಟದ ಸಂತೆಯೊಳಗೆ ಸಂಭ್ರಮ ಹುಡುಕ್ಬೇಕೆನ್ನೋ ಮಾತನ್ನು ಹೇಳ್ತಾರೆ. ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಕೂಡ ಪ್ರತಿ ವರ್ಷ ಮಾಡ್ತಾನೆ ಇದ್ದಾರೆ. ನಾನು ಅಭಿನಂದನೆ ಸಲ್ಲಿಸ್ತೇನೆ ಅಶೋಕಣ್ಣ ಮತ್ತು ಅವರ ಇಡೀ ತಂಡಕ್ಕೆ, ಬಂಟರ ಸಂಘದ ಎಲ್ಲ ನಮ್ಮ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಯಾವುದೇ ಬಂಟರ ಸಂಘ, ನಾನು ಬಹುಶಃ ಆ, ಈ ರಾಜ್ಯ ರಾಷ್ಟ್ರ ಮಾತ್ರ ಅಲ್ಲ, ಪರದೇಶಕ್ಕೆ ಕೂಡ ಹೋಗಿದ್ದೇನೆ. ಆದರೆ ಯಾರೂ ಮಾಡದ ಕೆಲಸವನ್ನು ಒಂದು ಮುಂದಾಲೋಚನೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಇವತ್ತು ಅಶೋಕ್ ಅಶೋಕಣ್ಣ ಮತ್ತು ಅವ್ರ ತಂಡ ಮಾಡ್ತಾ ಅಂತ ಹೇಳಿದ್ರೆ ಖಂಡಿತ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಇವತ್ತು. ಹಾಗಾಗಿ ಇವತ್ತು ನಾನು ಸಾಮಾಜಿಕ ಬದುಕಲ್ಲಿರುವಾಗ ನನ್ನ ಅನುಭವಕ್ಕೆ ಬಂದಿರತಕ್ಕಂಥದ್ದು, ಬೆಳಿಗ್ಗೆ ಎದ್ದು ಮೂರು ನಮೂನೆ ಜನ ಬರ್ತಾರೆ. ಒಂದು ಮಕ್ಕಳು ಬರ್ತಾರೆ, ನಮ್ಮ ತಂದೆಗೆ ಹಾರ್ಟ್ ಪೇಷಂಟ್ ಅಥವಾ ತಾಯಿಗೆ ಹಾರ್ಟ್ ಪೇಷಂಟ್ ಹಾರ್ಟ್ ಪೇಷಂಟ್ ಅವರು ಇದ್ದಾರೆ, ಕ್ಯಾನ್ಸರ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಏನಾದರೂ ಸಹಾಯ ಮಾಡಿ ಅಂತ ಒಂದು ವರ್ಗ ಬಂದರೆ, ಎರಡನೇ ವರ್ಗ ಓದಲಿಕ್ಕೆ ಏನಾದರೂ ಸಹಾಯ ಮಾಡಿ, ಓದಬೇಕು ಅಂತ ಆಸೆ ಇದೆ ಅಂತ ಎರಡನೇ ವರ್ಗ. ಮೂರನೇ ವರ್ಗ ಬರತಕ್ಕಂಥದ್ದು ಬ್ಯಾಂಕ್ ಲೋನ್ ಮಾಡಿ ನಾವು B A, B Com, B S C, M A, M Com, B E ಮಾಡಿದ್ದೀವಿ, ಆದರೆ ಎಲ್ಲೂ ಉದ್ಯೋಗ ಕೊಡ್ತಾ ಇಲ್ಲ, ಒಂದು ಉದ್ಯೋಗ ತರಿಸಿಕೊಡ್ತಕ್ಕಂಥ ಭಾಳ ದೊಡ್ಡ ವರ್ಗ ಇಲ್ಲಿ ಬರ್ತಕ್ಕಂಥದ್ದು. ಸೊ ಈ ಥರ ಒಂದು ಶೇಕಡ ಸಿಕ್ಸ್ಟಿ ಪರ್ಸೆಂಟ್ ಸಮಾಜದಲ್ಲಿ ಈ ಮೂರು ಪ್ರಾಬ್ಲಮ್ ಸಾಲ್ವ್ ಆದರೆ ಈ ಸಿಕ್ಸ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಆದಾಗೆ. ಇದರಲ್ಲಿ ಈ ಒಂದು ನಾನು ಇವತ್ತು ತುಂಬ ಜನ ವಿದ್- ನಮ್ಮ ಅಭ್ಯರ್ಥಿಗಳಲ್ಲಿ ಬಂದಿದ್ದೀರಿ. ನಾನು ಹೇಳುವಂಥದ್ದು, ಯಾವುದೇ ಜಾಬ್ ಆಗಲಿ, don't bother about the salaries. ಸದ್ಯಕ್ಕೆ ನಾನು ತುಂಬ ಜನ ಬೆಂಗಳೂರು ಕಳಿಸಿದಾಗ ಅಲ್ಲಿ ಹೋಗಿ ಕೇಳುವಂಥ experience, what is your experience ಅಂತೇಳಿ. ಅದಕ್ಕೆ ಕೂಡ ಪರಿಹಾರವನ್ನು ನಮ್ಮ ಕೌಶಲ್ಯ ಅಭಿವೃದ್ಧಿಯ ಮೂಲಕ ನಮ್ಮ ಇಲ್ಲಿಯ ಬಂಟರ ಸಂಘದ ಬಂಧುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಫಸ್ಟ್ you have.
ಒಂದು ಸಮಯದಲ್ಲಿ ಶ್ರೀಯುತ ಸುಂದರಾಮ್ ಶೆಟ್ಟಿಯವರು ಇವತ್ತು ಏನು ಭೂಮಿ ಕಳ್ಕೊಂಡಿದ್ದಾರೆ, ಆ ಕುಟುಂಬಕ್ಕೆ ಒಂದು ದಾರಿದೀಪವನ್ನು ತೋರಿಸುವಂಥ ಕೆಲಸ ಕಾರ್ಯವನ್ನು ಅಂದಿನ ದಿವಸದಲ್ಲಿ ಇವತ್ತು ನಡೆಸಿದರು. ಅದೊಂದು ವರದಾನ ಆಯಿತು ಅಂತ ಹೇಳಿ ಕೂಡ ತಪ್ಪಾಗಲಿಕ್ಕಿಲ್ಲ. ಪ್ರತಿಭೆಗಳು ಏನು ಉಂಟು ಅದಕ್ಕೆ ಒಂದು ಸದಾವಕಾಶ ಬಾಗಿಲು ತೆರೆದಂಥ ರೀತಿಯಲ್ಲಿ ಬರೇ ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಾತ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅವಕಾಶಗಳು ಒದಗಿ ಬಂತು ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಶ್ರೀಯುತ ಸಖಾರಾಮ್ರವರು, ನಮ್ಮ ಅಶೋಕ್ ಶೆಟ್ಟರು, ಇಲ್ಲಿಯ ಎಲ್ಲ ಟ್ರಸ್ಟಿಗಳು ಒಟ್ಟಾಗಿ ಸೇರಿಕೊಂಡು ಇವತ್ತು ಈ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯ ಮಾಡಿದ್ದಾರೆ. ನಾವೆಲ್ಲ ತಿಳ್ಕೊಂಡೆವು, ಕಲ್ಯಾಣ ಮಂಟಪ ಅಂತ ಹೇಳಿದರೆ ಬರೇ ಮದುವೆ ಅಥವಾ ಪ್ರತಿಷ್ಠಿತ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಅಂತೇಳಿ. ಆದರೆ ನಮ್ಮ ಅಶೋಕ್ ಶೆಟ್ಟರವರ ದೂರದೃಷ್ಟಿತ್ವ ಇವತ್ತು ಏನು ಸಮಾಜದಲ್ಲಿ ಅತ್ಯಂತ ಪ್ರಭಾವಿತವಾದಂಥ ಸಮಸ್ಯೆ ಉಂಟ, ಆ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಇವತ್ತೊಂದು ಚಾಲನೆ ಕೊಡುವಂಥ ಇದು ಕುಂತಲನಗರ ಅನ್ನುವಂಥ ಊರು ಇವತ್ತು ಅಜ್ಜರಕಾಡು ಅಂತ ಹೇಳ್ತೇವೆ. ಅಜ್ಜರಕಾಡು ಇವತ್ತು ಹೆಸರು ಅಜ್ಜರಕಾಡು, ಆದರೆ ಇವತ್ತು ಅನೇಕ ಕ್ರೀಡಾಳುಗಳಿಗೆ ಸಾಕಷ್ಟು ರೀತಿಯ ಸದಾವಕಾಶವನ್ನು ಒದಗಿಸುವಂಥ ಕೆಲಸ ಕಾರ್ಯ ಕುಂಟಲಕಾಡು ಇವತ್ತು ನಮ್ಮ.
ಈಗಾಗಲೇ ಈಶ್ವರ್ ಪ್ರಸಾದ್ ಶೆಟ್ಟಿಯವರು ನೀವೊಂದೋ ಸಿಂಹ ಆಗಿರಬೇಕು, ಇಲ್ಲದ್ರೆ ಜಿಂಕೆ ಆಗಬೇಕು, ಆದರೆ ಓಡ್ತಾನೆ ಇರಬೇಕು ಅಂತ ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಯುವಕರು ನೀವು ಓಡ್ತಾ ಇದ್ದೀರಿ ಮನಸ್ಸಿನೊಳಗೆ, ನಮ್ಮ ಮಾತುಗಳನ್ನು ಕೇಳುವಂಥ ವ್ಯಯದಾನ ಕೂಡ ನಿಮಗಿಲ್ಲ. ಯಾಕಂದರೆ ನಿಮ್ಮದೇ ಆದಂಥ ಒಂದು ಯಾವ ರೀತಿಯಲ್ಲಿ ಇಂಟರ್ವ್ಯೂ ನಡೀತದೆ ಅಂತಕ್ಕಂಥ ಒಂದು ಮಾನಸಿಕ ಪರಿಸ್ಥಿತಿಯಲ್ಲಿ ನೀವು ಇರುವಾಗ ನಮ್ಮ ಭಾಷಣಗಳು ಎಲ್ಲಿಯವರೆಗೆ ಹೋಗಿ ನಿಮಗೆ ತಲುಪುತ್ತೆ ಅಂತ ನನಗೆ ನನ್ನದೇ ಆದಂಥ ಸಂಶಯಗಳಿದೆ. ಆದರೆ ನಾನು ಒಂದು ವಿಚಾರ ಇಲ್ಲಿ ಹೇಳಬೇಕಾಗ್ತದೆ. ಇಂಥ ಹಾಲ್ಗಳು ನಮ್ಮ ದಕ್ಷಿಣ ಉಡುಪಿ ಜಿಲ್ಲೆಯಲ್ಲಿ ನೂರಾರು ಇರ್ಬೋದು, ಆದರೆ ಇಂಥ ಸಭಾಂಗಣಗಳನ್ನು ಯುವಕರ ಭವಿಷ್ಯ ರೂಪಿಸಲಿಕ್ಕೋಸ್ಕರ ಉಪಯೋಗ ಯಾರಾದರೂ ಮಾಡಿದ್ದಿದ್ರೆ ಅದು ಬಂಟರ ಗ್ರಾಮೀಣ ಸಂಘ ಅಶೋಕ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಾಡಿದೆ ಅಂತಕ್ಕಂಥದ್ದನ್ನು ನಾನು ಯುವ ಸಬಲೀಕರಣ ಮಂತ್ರಿ ಆಗಿದ್ದಾಗ ನಮ್ಮ ಇಲಾಖೆಯ ಮೂಲಕ ಇಂಥ ಜಾಬ್ ಮೇಳಗಳನ್ನು ಮಾಡುವಾಗ ನಾನು ಕಂಡಂಥದ್ದು ಏನಂದರೆ, ಯಾರೆಲ್ಲ ಇಂಟರ್ವ್ಯೂಗೆ ಹೋಗ್ತೀರಿ, ನಿಮ್ಮ ಹತ್ರ ಇರೋದು ಡಿಗ್ರಿ ಸರ್ಟಿಫಿಕೇಟ್ ಅಥವಾ post graduate degree certificate certificate. ಆ ಸರ್ಟಿಫಿಕೇಟಿಗೆ ಕೆಲಸ ಸಿಗಲ್ಲ. ನಿಮಗೆ ಕೆಲಸ ಸಿಗ್ಲಕ್ಕ ಮತ್ತು ನೀವು ಕಲ್ತದ್ದಕ್ಕೆ ಒಂದು ಗ್ಯಾಪ್ ಇರುತ್ತೆ. There is a small gap. That gap is skill development. ನಿಮ್ಮ ಹತ್ರ ಕೌಶಲ್ಯ ಇದ್ದರೆ ಮಾತ್ರ ಕೆಲಸ ಸಿಗುತ್ತೆ, ಬಿಟ್ಟರೆ ಕೌಶಲ್ಯ ಇಲ್ಲದೆ ಹೋದರೆ ಕೆಲಸ ಸಿಗ್ಬೋದು, ಆದರೆ ಬಹಳ ವಿರಳವಾಗಿರ್ತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾರ ಹತ್ರ ಡಿಗ್ರಿಯೂ ಇದೆ, ಕೌಶಲ್ಯವೂ ಇದೆ, ಅಂಥವರಿಗೆ ಮಾತ್ರ ಸುಲಭದಲ್ಲಿ ಕೆಲಸಗಳು ಸಿಗುತ್ತೆ. ಅಶೋಕ್ ಶೆಟ್ಟರು ನಿರಂತರವಾಗಿ ಕೌಶಲ್ಯ ಅಭಿವೃದ್ಧಿಯನ್ನು ಮಾಡಲಿಕ್ಕೆ, ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ಈ ಹಾಲನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಇಲ್ಲಿ ಯಾರೆಲ್ಲ ಕೌಶಲ್ಯ ಅಭಿವೃದ್ಧಿಗೋಸ್ಕರ ಟ್ರೈನಿಂಗಿಗೆ ಬಂದಿದ್ದಾರೆ, you stand a good chance of getting selected ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಯುವಕರ ಹತ್ರ ಎಲ್ಲವೂ ಇದೆ, ಒಂದಿಲ್ಲ, ತಾಳ್ಮೆ ಒಂದಿಲ್ಲ. ನನ್ನ ಲೆಕ್ಕದಲ್ಲಿ, ನನ್ನ ಜೀವನದ ಅನುಭವದ ಲೆಕ್ಕದಲ್ಲಿ ಮನುಷ್ಯನಿಗೆ ಅತೀ ದೊಡ್ಡ ಆಸ್ತಿ ಯಾವುದು ಅಂತ ಕೇಳಿದರೆ ತಾಳ್ಮೆ. Patience is the greatest asset any man or woman can have. ಆ ತಾಳ್ಮೆ ನಮ್ಮ ಯುವಕರಲ್ಲಿಲ್ಲ. ನಿಮಗೆ ತಕ್ಷಣ ಕೆಲಸ ಸಿಗಬೇಕು, ಮತ್ತು ಒಳ್ಳೆಯ ಸಂಬಳ ಸಿಗಬೇಕು. ನಾವು ಏನು ಕೆಲಸ ಮಾಡ್ತೀವಿ ಅದು ಸೆಕೆಂಡ್ರಿ, ಒಳ್ಳೆಯ ಜಾಗದಲ್ಲಿ ನಮಗೆ ಕೆಲಸ ಸಿಗಬೇಕು. ಇಂಥ ಒಂದು ಮನೋಭಾವ ಇದ್ದರೆ ನಮ್ಮ ಎಲ್ಲ ಕನಸುಗಳು ನನಸಾಗೋದಿಲ್ಲ. ಹಾಗಾಗಿ ತಾಳ್ಮೆಯನ್ನು ಬೆಳೆಸ್ಕೊಳ್ಳಿ. ಒಮ್ಮೆಲೆ ನಿಮಗೆ ಆಕಾಶಕ್ಕೆ ಮುಟ್ಲಿಕ್ಕಾಗಲ್ಲ, ಹಂತ ಹಂತವಾಗಿಯೇ ಮುಟ್ಟಬೇಕಾಗತ್ತೆ. ಆ ಒಂದು ಜೀವನದ ಪ್ರಯಾಣವನ್ನು ಅತ್ಯಂತ ತಾಳ್ಮೆಯಿಂದ ನಿರ್ವಹಿಸಿ ಅಂತ ಹೇಳುತ್ತಾ ಎಲ್ರಿಗೂ.